ಔಟ್ ಆಫ್ ಔಟ್ ತೆಗಿಬೇಕಾದರೆ ಫಸ್ಟ್ ನಮಗೊಂದು ಟಾರ್ಗೆಟ್ ಇರಬೇಕು. ಮತ್ತು ಟೆಂತ್ ಅಂದರೆ ಟೆನ್ಷನ್ ಮಾಡ್ಕೊಳ್ಳಿಕ್ಕಿಲ್ಲ. ಅಂದರೆ
ಇದೀಗ ಟೆನ್ಷನ್ ಮಾಡದೆ ಔಟ್ ಆಫ್ ಔಟ್ ತಗೊಂಡ.
ಟೆನ್ಷನ್ ಅಂದರೆ ಸ್ಟ್ರೆಸ್ ಮಾಡ್ಕೊಳ್ಬಾರ್ದು, ಅಂದರೆ ಇಷ್ಟಪಟ್ಟು ಓದಬೇಕು. ಕ್ಲಾಸಿಕಲ್ ಮ್ಯೂಸಿಕಲ್ಲಿ ಸೀನಿಯರ್ ಮುಗಿಸಿದ್ದೇನೆ.
ಓ,
ಮತ್ತು ಭಾವಗೀತೆ, ಭಕ್ತಿಗೀತೆ, ಕ್ವಿಜ್ ಕಾಂಪಿಟೇಷನಲ್ಲೆಲ್ಲ ಹೋಗಿದ್ದೇನೆ. ಪ್ರತಿಭಾ ಕಾರಂಜಿಯಲ್ಲೆಲ್ಲ ಭಾಗವಹಿಸಿದ್ದೇನೆ.
ಭಾಗವಹಿಸಿದಿರಿ.
ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ದೇವೆ. ಸ್ಕ್ಯಾನ್ ಕಾಪಿಗೆ ಒಂದು ಮಾರ್ಕು ಯಾಕೆ ಹೋಯಿತು ಅಂತ ನಾವು ಕ್ಲಾರಿಫೈ ಮಾಡ್ಕೊಳ್ಬೇಕು ಅಂಥೇಳಿ ಇವತ್ತು ಸ್ಕ್ಯಾನ್ ಕಾಪಿಗೆ ಅರ್ಜಿಯನ್ನು ಹಾಕಿದ್ದೇನೆ. ಅದು ನಾಳೆ ಅಥವಾ ನಾಡ್ದು ನಮಗೆ ಸಿಗುತ್ತೆ. ರಿವ್ಯಾಲ್ಯೂಯೇಷನ್ಗೆ ಹಾಕ್ತೇವೆ. ಅದು ಬಂದ ಮೇಲೆ 625 ಆಗ್ಬೋದು ಅಂತ ಒಂದು ಹೋಪ್ ಇದೆ.
ಟೆಕ್ಸ್ಟ್ ಬುಕ್ಕಿನ ಜೊತೆಗೆ ತುಂಬ ಎಕ್ಸ್ಟ್ರಾ ಬುಕ್ಸ್ಗಳನ್ನು ಓದ್ತಿದ್ದ. ಎಲ್ಲಿ ಹೋದರೂ ಅವನು ಈಗ dharmasthala ದೀಪೋತ್ಸವಕ್ಕಿರ್ಬೋದು, ಯಾವ ಜಾತ್ರೆಗೆ ಹೋದರೂ ತಗೊಳ್ಳೋದು ಆಟ ಸಾಮಾನು ಬದಲಾಗಿ ಪುಸ್ತಕಗಳನ್ನೇ. ಮತ್ತು ಪ್ರತಿಭಾ ಕಾರಂಜಿಯಲ್ಲಿ ಕೂಡ ತುಂಬ ಪುಸ್ತಕಗಳೇ ಅವನಿಗೆ ಪ್ರೈಸ್ ಬಂದಿದೆ.
ಚಿನ್ಮಯ್ ಕಲಿಕೆ ಮಾತ್ರ ಅಲ್ಲ, ವಿನಯತೆ ವಿಧೇಯತೆ ಅಂತ ಹೇಳಿದರೆ ಚಿನ್ಮಯ್ ಅಂತ ಹೇಳ್ಬೋದು. ತರಗತಿಯಲ್ಲಿರುವಂಥ ಉಳಿದ ವಿದ್ಯಾರ್ಥಿಗಳಿಗೆ ಮಾದರಿ ವಿದ್ಯಾರ್ಥಿ ಅಂತ ಹೇಳ್ಬೋದು.
SSLC ಎಕ್ಸಾಮ್ನಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದಂಥದ್ದು. ಎಲ್ಲ ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತಗೊಂಡು ಒಂದರಲ್ಲಿ ಮಾತ್ರ ಒಂದು ಮಾರ್ಕ್ ಕಡಿಮೆ ಆಯಿತು. 624 ಅಂಕಗಳನ್ನು ಪಡೆದಿರುವಂತಹ ಬೆಳ್ತಂಗಡಿಯ ಶಿಕ್ಷಕ ದಂಪತಿಗಳ ಪುತ್ರ ಚಿನ್ಮಯ್ ಈಗ ನಮ್ಮ ಜೊತೆಗಿದ್ದಾರೆ. ಚಿನ್ಮಯ್ ಅವರ ತಂದೆ ಗಣೇಶ್ ಅವರು.
ನಮಸ್ತೆ ನಮಸ್ತೆ ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಮಾಲಿನಿ.
ಮಾಲಿನಿ. ಶಿಕ್ಷಕ ದಂಪತಿಗಳು ಇವರು. ಜೂನಿಯರ್ ಕಾಲೇಜಿನಲ್ಲಿ ಶಿಕ್ಷಕರು, ಪ್ರಾಧ್ಯಾಪಕರು. ಅವರು ಕಲ್ಮಂಜದ ಪ್ರೌಢಶಾಲೆಯಲ್ಲಿ ಶಿಕ್ಷಕಿ. ಅವ್ರದ್ದೊಂದು ಹೆಗ್ಗಳಿಕೆ ಇದೆ, ಮಗನಿಗೆ ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ 100. ಅವರ ಶಾಲೆಯಲ್ಲಿ ಓದಿದ ತನುಶ್ರೀ ಅವರು ಜಿಲ್ಲೆಯಲ್ಲಿ Kannada ಮಾಧ್ಯಮದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅವರು ಗಣಿತದಲ್ಲಿ 100ಕ್ಕೆ 100 ತೆಗೆದಿದ್ದಾರೆ. ಇಬ್ಬರನ್ನು ಮಾತನಾಡಿಸ್ಬೇಕು. ಮೊದಲಿಗೆ ಚಿನ್ಮಯ್. ಚಿನ್ಮಯ್, ಹೇಗಾಯಿತು SLC ಒಂದು ಘಟ್ಟ ಅದು? ಎಷ್ಟು ಹೊತ್ತು ಓದಿದ್ರಿ? 624 ಮಾರ್ಕ್ ಹೇಗೆ ತೆಗೆಯುವುದು?
620 ಮಾರ್ಕು ಅಂದರೆ ನಾನು ಫಸ್ಟಿಂದನೇ ಸ್ವಲ್ಪ ಸರಿಯಾಗಿ ವರ್ಕ್ ಮಾಡ್ತಾಯಿದ್ದೆ. ಜೂನಿಂದನೇ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಬೆಳಿಗ್ಗೆ ಒಂದು ಗಂಟೆ ಮತ್ತು ಸಂಜೆ ಸ್ವಲ್ಪ ಹೊತ್ತು 10 ಗಂಟೆ ತನಕ ಓದ್ತಾಯಿದ್ದೆ. ಮತ್ತು ಪ್ರಾಕ್ಟೀಸಲ್ಲಿ ಕನ್ಸಿಸ್ಟೆನ್ಸಿ ಇತ್ತು. ಅಂದರೆ ರಿವೈಸ್ ಮಾಡ್ತಾಯಿದ್ದೆ ಟೀಚರ್ಸ್ ಹೇಳ್ಕೊಟ್ಟಿದ್ದನ್ನೆಲ್ಲ, ಅವ್ರು ಕೊಟ್ಟ ಹೋಮ್ವರ್ಕನ್ನೆಲ್ಲ, ಅಸೈನ್ಮೆಂಟನ್ನೆಲ್ಲ ಸರಿಯಾಗಿ ವರ್ಕ್ ಮಾಡ್ತಾ ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಮತ್ತು ಎಕ್ಸಾಮಲ್ಲೆಲ್ಲ ಸರಿಯಾಗಿ ಓದ್ತಾಯಿದ್ದೆ.
ನಿರೀಕ್ಷೆ ಜಾಸ್ತಿ ಆಯ್ತಾ, ಇನ್ನು ಕಡಿಮೆ ಆಯ್ತಾ ಏನಾದರೂ?
625 ಬರ್ಬೋದಂತ ನಿರೀಕ್ಷೆ ಇತ್ತು.
ಒಂದು ವಾರ ಕಡಿಮೆ ಆಯಿತಾ?
ಒಂದು ಮಾರ್ಕ್ ಸ್ವಲ್ಪ ಬೇಜಾರಾಯಿತು, ತೊಂದರೆ ಇಲ್ಲ. ಅಂದರೆ ಜಿಲ್ಲೆಗೆಲ್ಲ ಫಸ್ಟ್ ಬಂದಿದೆ, ತುಂಬ ಖುಷಿ ಆಯಿತು.
ಜಿಲ್ಲೆಗೆ ಫಸ್ಟ್ ಬಂದು ಖುಷಿ ಆಯಿತು.
ಹಾಂ,
ಏನು ಹೇಳಿದರು ಫಸ್ಟ್ ತಂದೆ, ಏನು ಹೇಳಿದರು ತಾಯಿ, ಏನು ಹೇಳಿದ್ರು 624 ಬಂದಾಗ?
ಅವ್ರಿಗೆ ಕೂಡ ತುಂಬ ಖುಷಿ ಆಯಿತು ಸರ್. ಅಂದರೆ ಜಿಲ್ಲೆಗೆ ಫಸ್ಟ್ ಬಂದದ್ದು ಕೂಡ ತುಂಬ ಖುಷಿ ಆಯಿತು.
ಹಾಂ,
ಒಳ್ಳೇದು ಮಾಡಿದ್ದೀಯ ಅಂತ ಹೇಳಿದರು ಸರ್.
ನಿಮ್ಮದು ಮೂಲ ಹೊನ್ನಾವರ, ಅಲ್ಲಿಂದೆಲ್ಲ ಕಾಲ್ ಹೇಗೆ ಬಂತು?
ಹಾಂ ಹೌದು. ಅಲ್ಲಿಂದ ತುಂಬ ಮೆಸೇಜೆಲ್ಲ ಹಾಕಿದರು ವಾಟ್ಸಪ್ಪಲ್ಲಿ, ಕಂಗ್ರ್ಯಾಚುಲೇಷನ್ಸ್ ಅಂತೆಲ್ಲ.
ಹ್ಞೂ ಹ್ಞೂ
ಮತ್ತು ಅಜ್ಜಿ ಮನೆಯಿಂದೆಲ್ಲ ಫೋನ್ ಮಾಡಿದರು, ಅಜ್ಜ ಅಜ್ಜಿ ಎಲ್ಲ.
ಹ್ಞೂ ಹ್ಞೂ ಏನಂದ್ರು ಅಜ್ಜಾಜಿ ಏನಂದರು?
ನ್ಯೂಸಲ್ಲೆಲ್ಲ ಬರ್ತಾ ಉಂಟು, ತುಂಬ ಖುಷಿ ಆಯ್ತು ಅಂತ ಹೇಳಿದರು.
ಓಕೆ, ಈಗ ನಿಮಗೆ ಇಷ್ಟದ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಫೇವ್ರೇಟ್ ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟ್ ಕೂಡ ಫೇವ್ರೇಟೇ. ಮ್ಯಾಥ್ಸ್, ಸೈನ್ಸ್ ಸ್ವಲ್ಪ ತುಂಬ ಫೇವ್ರೇಟ್.
ಒಂದು ಮಾರ್ಕ್ ಹೋದ್ದು ಯಾವುದರಲ್ಲಿ?
ಸೈನ್ಸಲ್ಲಿ ಓದ್ತಿತ್ತು. ಹಾಂ.
ಸೈನ್ಸಲ್ಲಿ ಒಂದು ಮಾರ್ಕ್ ಹೋಯ್ತಾ? ಓಕೆ, ಔಟ್ ಆಫ್ ಔಟ್ ಹೇಗೆ ತೆಗೆಯೋದು ಹೇಗೆ ಅಂತ ಈಗ ಅಲ್ಲಿ ತುಂಬ ಜನ ನೋಡ್ತಿದ್ದಾರೆ, ಈ 5ನೇ ಕ್ಲಾಸು 6ನೇ ಕ್ಲಾಸು ಅವರೆಲ್ಲ ಹೇಗೆ ಔಟ್ ಆಫ್ ಔಟ್ ತೆಗೆಯೋದು ಅಂತ.
ಔಟ್ ಆಫ್ ಔಟ್ ತೆಗಿಬೇಕಾದ್ರೆ ಫಸ್ಟ್ ನಮಗೊಂದು ಟಾರ್ಗೆಟ್ ಇರಬೇಕು. ಮತ್ತು ಟೆಂತ್ ಅಂದರೆ ಟೆನ್ಷನ್ ಮಾಡ್ಕೊಳ್ಳಿಕ್ಕಿಲ್ಲ.
ಇದೀಗ ಟೆನ್ಷನ್ ಮಾಡದೆ ಔಟ್ ಆಫ್ ಔಟ್ ತೆಗೊಂಡ
ಅಂದರೆ ಟೆನ್ಷನ್ ಅಂದರೆ ಸ್ಟ್ರೆಸ್ ಮಾಡ್ಕೊಳ್ಬಾರ್ದು, ಅಂದರೆ ಇಷ್ಟಪಟ್ಟು ಓದಬೇಕು.
ಇಷ್ಟಪಟ್ಟು ಓದಬೇಕು.
ನಮಗೊಂದು ಗುರಿ ಉಂಟು, ನನಗೆ 620 ಮೇಲೆ ನಾನು ತೆಗಿಬೇಕು, ಗುರಿ ಇಟ್ಕೊಂಡು ಓದಬೇಕು.
ಓಕೆ,
ನಮಗೋಸ್ಕರ ನಾವು ಕಲಿಬೇಕು. ಅಂದರೆ ಬೇರೆಯವರ ಒತ್ತಾಯಕ್ಕೆ, ಬೇರೆಯವರು ಹೀಗೆ ತೆಗಿಬೇಕಂತ ಹೇಳ್ತಿದ್ದಾರಲ್ಲ ಕಷ್ಟಪಟ್ಟಂತ ಹಾಗೆ ಕಷ್ಟಪಟ್ಟು ಕಲಿಬಾರ್ದು.
ನಿಮ್ಮನ್ನು ಹೈಸ್ಕೂಲ್ನ ಹೀರೋ ಅಂತ ಕರೀತಾರೆ.
ಹೀರೋ ಅಂದರೆ ಎಕ್ಸಾಮಲ್ಲಿ ಮಾತ್ರ ಅಲ್ಲ, ನಾನು ಕಾಂಪಿಟೇಷನಿಗೆಲ್ಲ ಹೋಗ್ತೇನೆ.
ಹ್ಞೂ,
ಅದಕ್ಕೆ ನಾನು ಕ್ಲಾಸಿಕಲ್ ಮ್ಯೂಸಿಕಲ್ಲಿ ಸೀನಿಯರ್ ಮುಗಿಸಿದ್ದೇನೆ.
ಏನು ಮಾಡ್ತೀರಿ ಬೇರೆ? ಓ,
ಮತ್ತು ಭಾವಗೀತೆ, ಭಕ್ತಿಗೀತೆ, ಕ್ವಿಜ್ ಕಾಂಪಿಟೇಷನಲ್ಲೆಲ್ಲ ಹೋಗಿದ್ದೇನೆ. ಪ್ರತಿಭಾ ಕಾರಂಜಿಯಲ್ಲೆಲ್ಲ ಭಾಗವಹಿಸಿದ್ದೇನೆ.
ಭಾಗವಹಿಸಿದ್ದೀರಿ. ಓಕೆ, ಪಠ್ಯೇತರ ಚಟುವಟಿಕೆಯಲ್ಲೂ ಇದ್ದೀರಿ, ಕೇವಲ ಪುಸ್ತಕದ ಹುಳು ಅಲ್ಲ ಅಂತಲ್ಲ.
ಹಾಂ ಹೌದು ಸರ್. ಅಲ್ಲ, ಹಾಂ. ಮತ್ತು ಬೆಂಗಳೂರಲ್ಲಿ ಕ್ವಿಜ್ ಕಾಂಪಿಟೇಷನಲ್ಲಿ ಹಿಂದಿನ ವರ್ಷ ಫಸ್ಟ್ ಪ್ಲೇಸ್ ಬಂದಿತ್ತು.
ಓಕೆ, ನಿಮ್ಮ ಕ್ಲಾಸ್ಮೇಟ್ಸ್ ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಏನು ಹೇಳ್ತಾರೆ ಮೊನ್ನೆ 624 ತಗೊಂಡಾಗ?
ಅವರಿಗೆ ಕೂಡ ತುಂಬ ಖುಷಿಯಾಯಿತು, ಮೆರವಣಿಗೆ ಎಲ್ಲ ಮಾಡುವ ಅಂತ ಹೇಳಿದರು.
ಹ್ಞೂ,
ಮತ್ತು ತುಂಬ ಖುಷಿಯಾಯಿತು ಅವರಿಗೆಲ್ಲ, ಪಾರ್ಟಿ ಎಲ್ಲ ಬೇಕು ಅಂತ ಹೇಳಿದರು.
ಪಾರ್ಟಿ ಅಲ್ಲಿ ಕೇಳಬೇಕು ಈಗ ಸರ್, ಪಾರ್ಟಿ ಹೇಗೆ?
ಪಾರ್ಟಿ ಕೊಡೋಣ. ಮೊದಲು ಇನ್ನು ನಾವು ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ದೇವೆ. ಸ್ಕ್ಯಾನ್ ಕಾಪಿಗೆ ಒಂದು ಮಾರ್ಕು ಯಾಕೆ ಹೋಯಿತು ಅಂತ ನಾವು ಕ್ಲಾರಿಫೈ ಮಾಡ್ಕೊಳ್ಬೇಕು ಅಂಥೇಳಿ ಇವತ್ತು ಸ್ಕ್ಯಾನ್ ಕಾಪಿಗೆ ಅರ್ಜಿಯನ್ನು ಹಾಕಿದ್ದೇನೆ. ಅದು ನಾಳೆ ಅಥವಾ ನಾಡ್ದು ನಮಗೆ ಸಿಗುತ್ತೆ. ರಿವ್ಯಾಲ್ಯೂಯೇಷನ್ಗೆ ಹಾಕ್ತೇವೆ. ಅದು ಬಂದ ಮೇಲೆ 625 ಆಗ್ಬೋದು ಅಂತ ಒಂದು ಹೋಪ್ ಇದೆ. ಆದರೆ ಇನ್ನೂ ಗ್ರ್ಯಾಂಡಾಗಿ ಪಾರ್ಟಿ ಕೊಡೋಣ ಅಂತ, ಮತ್ತು ಎರಡೆರಡು ಸಲ ಕೊಡೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಒಂದೇ ಸಲ ಕೊಡೋಣ ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಓ, ಈಗ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದರೆ ಮತ್ತೊಮ್ಮೆ ಬರ್ಬೇಕು ನಾನೀಗ.
ಬರುವ ಸಾಧ್ಯತೆ ಉಂಟು, 99% ಬರಬೇಕಾಗತ್ತೆ, ಅಷ್ಟು ಒಂದು ಕಾನ್ಫಿಡೆನ್ಸ್ ಇದೆ.
ಬರೋ ಹಾಂ, ಅಷ್ಟು.
ಯಾಕಂದರೆ ಲ್ಯಾಂಗ್ವೇಜ್ಗಳಲ್ಲಿ ಮಾರ್ಕ್ ಹೋಗುತ್ತೆ ಸಾಮಾನ್ಯ, ಏನೋ ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಆಗ್ತದೆ, ಹೋಗ್ತದೆ. ಬಟ್ ಸೈನ್ಸ್ ಮ್ಯಾಥ್ಸ್ ಅಂದರೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಕೊಡಲೇಬೇಕಲ್ಲ, ಅಲ್ಲಿ ಮೈನಸ್ ಮಾಡೋ ಸಾಧ್ಯತೆಗಳು ಕಡಿಮೆ.
ಹ್ಞೂ
ಅದು ಯಾಕೆ ಹೋಯಿತು, ಇವನ್ ಮಿಸ್ಟೇಕಿಂದನೇ ಹೋಯಿತು ಅಥವಾ ಏನಾದರೂ ವ್ಯಾಲ್ಯೂಯೇಷನ್ ಮಿಸ್ಟೇಕಿಂದ ಆಗಿದೆಯೋ ಅದು ನೋಡಲಿಕ್ಕೆ ನಾವು ಸ್ಕ್ಯಾನ್ ಕಾಪಿ ನೋಡಿಕೊಂಡೇ ಮಾಡಬೇಕಷ್ಟೇ.
ಹ್ಞೂ
ಒಂದು ಹೋಪ್ ಇದೆ ಬರ್ಬೋದು ಅಂತ.
ಮೇಡಮ್, ಈಗ ಎರಡೆರಡು ಕಡೆ ಮ್ಯಾಥ್ಸಲ್ಲಿ 100ಕ್ಕೆ 100 ತೆಗೆಸಿದ್ರಿ. ಒಂದು ಕಡೆ ನಿಮ್ಮ ಸ್ಟೂಡೆಂಟು ತನುಶ್ರೀ, ಇನ್ನೊಂದು ಕಡೆ ಮಗ, ಏನು ಹೇಳ್ತೀರಿ?
ತುಂಬ ಖುಷಿಯಾಗಿದೆ. ಅವರು ಇಬ್ಬರು ನನ್ನ ಕಣ್ಣುಗಳ ಹಾಗೆ ನಿಜವಾಗಿ. ಯಾಕಂತ ಹೇಳಿದರೆ ಮಗ ಬಂದಿದ್ದು ಎಷ್ಟು ಖುಷಿ, ಅದಕ್ಕಿಂತ ಹೆಚ್ಚಿನ ಖುಷಿ ನನ್ನ ಸ್ಟೂಡೆಂಟಿಗೆ 100ಕ್ಕೆ 100 ಬಂದಿದ್ದು. ಯಾಕಂದರೆ ಅಂಥ ಒಂದು ಸ್ಟೂಡೆಂಟ್ಸನ್ನು ಪಡಿಲಿಕ್ಕೆ ನಾವು ಪುಣ್ಯ ಮಾಡಿರಬೇಕು. ಪ್ರತಿ ವರ್ಷ 100ಕ್ಕೆ 100 ಬರಲಿ ಅಂತಲೇ ಟ್ರೈ ಮಾಡ್ತೇವೆ, ಆದರೆ ಈ ವರ್ಷ ಬಂದಿದೆ, ತನುಶ್ರೀಯಿಂದ ಸಾಧ್ಯ ಆಗಿದೆ. ಹಾಗಾಗಿ ನನಗೆ ತುಂಬ ಖುಷಿಯಾಗಿದೆ. ಮಗ ಬಂದಿದ್ದು ಖುಷಿ ಇದೆ, ನಿರೀಕ್ಷೆ ಇತ್ತು. ಮತ್ತು ತನುಶ್ರೀ ಬಂದಿದ್ದು ಇನ್ನೂ ಖುಷಿಯಾಗಿದೆ ನನಗೆ.
ಮಗನನ್ನು ಹೇಗೆ ರೆಡಿ ಮಾಡ್ತಾ ಇದ್ರಿ?
ಮಗನನ್ನು ಆ್ಯಕ್ಚುಲಿ ನಾನು 10ಗೆ ರೆಡಿ ಮಾಡಲಿಲ್ಲ ತುಂಬ. ಹೌದು, ಯಾಕೆಂದರೆ 1 to 4 ಅವನ ಹತ್ತಿರ ಕೂತ್ಕೊಂಡು ತುಂಬ ಹೇಳಿಕೊಟ್ಟಿದ್ದೇನೆ. ಆಮೇಲೆ ಇದೇ ಥರ ಹೋಗಬೇಕು ಅಂತ ಅವನೊಂದು ದಾರಿಯಲ್ಲಿ ಹೋಗಬೇಕಂತ ಹೇಳಿದ್ದು. ಈಗ ಲಾಕ್ಡೌನ್ ಟೈಮಲ್ಲಿ ಕೊರೋನಾದಲ್ಲಿ ಸಿಲೆಬಸ್ ರೆಡ್ಯೂಸ್ ಮಾಡಿದರು. ಆದರೂ ನಾವು ಪುಸ್ತಕದಲ್ಲಿರುವ ಎಲ್ಲ ಪಾಠಗಳಿಗೂ ಕಲೀಲಿಕ್ಕೆ ಹೇಳಿದ್ದೇವೆ. ಎಲ್ಲ ಕಾನ್ಸೆಪ್ಟನ್ನು ಕೂಡ ಕಲ್ತಿದ್ದಾನೆ ಅವನು. ಹಾಗಾಗಿ 10ತಲ್ಲಿ ಒಳ್ಳೆ ಮಾರ್ಕ್ಸ್ ಬರಲಿಕ್ಕೆ ಸಾಧ್ಯ ಆಯಿತು.
ಅಂದರೆ ಲಾಕ್ಡೌನಲ್ಲಿ ಅವರು ಬಿಟ್ಟದ್ದನ್ನು ಇವರು ಬಿಡಲಿಲ್ಲ, ನೀವು ಬಿಡ್ಲಿಕ್ಕೆ ಬಿಡಲಿಲ್ಲ.
ಬಿಡಲಿಲ್ಲ ಬಿಡಲಿಲ್ಲ ಬಿಡಲಿಕ್ಕೆ ಬಿಡಲಿಲ್ಲ. ಎಲ್ಲ ಕಾನ್ಸೆಪ್ಟನ್ನು ಕಲ್ತಿದ್ದಾನೆ. ಮತ್ತು ಇಬ್ಬರಿಗೂ ತನುಶ್ರೀಗೆ ಮತ್ತು ಇವನಿಗೆ ಹೇಗೆ ಅಂದರೆ, ಅವಳು ಕೇಳಿದ ಕ್ವಶನನ್ನು ಇವನಿಗೆ ಹಾಕ್ತಿದ್ದೆ, ಇವ ಸಾಲ್ವ್ ಮಾಡಿ ಹಾಕ್ತಿದ್ದ.
ಹಾಂ ಹಾಂ
ಮತ್ತು ಬೇರೆ ಮಕ್ಕಳು ಕೇಳಿದ್ದು ಅಥವಾ ಇವನು ಕೇಳಿದ್ದನ್ನು ಅವಳಿಗೆ ಹಾಕ್ತಿದ್ದೆ, ಅವಳು ಸಾಲ್ವ್ ಮಾಡ್ತಿದ್ಲು.
ಅವ್ರು ಸಾಲ್ವ್.
ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಕಳಿಸಿದ್ದನ್ನು ಕೂಡ ಅವಳು ಕ್ಯಾಚ್ ಮಾಡ್ಕೊಂಡಿದ್ದಾಳೆ. ತುಂಬ ಹುಷಾರು ಹುಡುಗಿ ಅವಳು ಕೂಡ. ಮತ್ತು ಇವನು ಬಂದಿದ್ದು ಕೂಡ ಖುಷಿ ಇದೆ.
ಓಕೆ, ಈಗ ಹೇಗೆ ಸೆಲೆಬ್ರೇಷನ್ ಹೇಗೆ?
ಸೆಲೆಬ್ರೇಷನ್ ನಾನು ಪೂಜೆಗೆ ಹೋಗಿದ್ದೆ ಊರಿಗೆ, ಇವತ್ತು ಬಂದಿದ್ದು ತುಂಬ ಖುಷಿ ಆಗ್ತಾ ಉಂಟು. ಹಾಗೆ ಸೆಲೆಬ್ರೇಷನ್ ಮಾಡಬೇಕು.
ಈಗ ಫಸ್ಟ್ ತಾಯಿ ಬಂದ ಕೂಡಲೇ, ಮೊನ್ನೆ ಫೋನಲ್ಲೆಲ್ಲ ಹೇಳಿರ್ಬೋದು, ಬಂದ ಕೂಡಲೇ ಏನು ಹೇಳಿದರು?
ನ್ಯೂಸಲ್ಲೆಲ್ಲ ಸರಿ ನೋಡಲಿಕ್ಕಾಗಲಿಲ್ಲ, ನೋಡಬೇಕು ಅಂತ ಹೇಳಿದರು.
ಹಾಂ, ಫಸ್ಟಿಗೆ ಕಂಗ್ರಾಟ್ಸ್ ಇಂಗ್ಲೀಷ್ ಅಂತ ಹೇಳಲಿಲ್ವಾ?
ಹಾಂ, ಕಂಗ್ರಾಟ್ಸ್ ಹೇಳಿದರು.
ಮತ್ತೆ ತಂದೆ ಅಂತ ಹೇಳಿದ್ರು.
ತಂದೆ ಮೊನ್ನೆ ರಿಸಲ್ಟ್ ಬಂದಾಗ ಹೇಳಿದ್ದಾರೆ ಕಂಗ್ರ್ಯಾಚುಲೇಷನ್ಸ್ ಅಂತ.
ಓಕೆ, ಈ ಕನಸುಗಳೇನು ಚಿನ್ಮಯಿಗೆ?
ನನಗೆ ನೆಕ್ಸ್ಟು ಕಂಪ್ಯೂಟರ್ ಸೈನ್ಸಲ್ಲಿ ಇಂಜಿನಿಯರ್ ಆಗಬೇಕಂತ ಇದ್ದೇನೆ. ಅಂದರೆ JEE exam ಎಲ್ಲ ಬರೆದು ಕಂಪ್ಯೂಟರ್ ಸೈನ್ಸ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕಂತ ಇದ್ದೇನೆ.
ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂತ ಇದ್ರಿ. ಸರ್, ಮಗ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಕನಸು ಕಾಣ್ತಾ ಇದ್ದಾರೆ, ಹೇಗೆ ಸಾಕಾರಗೊಳಿಸಲಿಕ್ಕೆ ನೀವು ತಂದೆ ತಾಯಿಯಾಗಿ ರೆಡಿಯಾಗಿದ್ದೀರಿ?
ಈಗ ನೀವು ಕೇಳಿದ್ರಿ JEEಯನ್ನು ಹೇಗೆ ಸಾಕಾರ ಮಾಡ್ತೀರಿ ಅಂತ. ನಾನು ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೇನೆ. ದೊಡ್ಡ ಗುಡ್ಡವನ್ನು ನಾವು ಏರುವಾಗ ಗುಡ್ಡದ ತುದಿಯನ್ನು ನೋಡ್ತಾ ಹೋಗಬಾರ್ದು. ಗುಡ್ಡದ ಬುಡದಿಂದ ಪ್ರತಿ ಸ್ಟೆಪ್ಪನ್ನು ನೋಡ್ತಾ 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 ಹೋಗಬೇಕು. ಈ ನಿಮ್ಮ ಹತ್ತಿರ ಗಡೆಗಲ್ಲಿದೆ, ಗಡೆಗಲ್ಲು ನಾವು ಟಾಪಿಗೆ ಹೋಗಬೇಕು ಅಂತಂದರೆ ಗಡೆಗಲ್ಲ ತುದಿ ನೋಡ್ತಾ ಹೋದರೆ ಜಾರಿ ಬೀಳ್ತೇವೆ ಕೆಳಗಡೆ. ಅದೇ ಬುಡದಲ್ಲಿ ಹೋದರೆ ಸ್ಟೆಪ್ ಹತ್ತ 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 ಮೇಲೆ ಟಾಪಿಗೆ ಹೋಗಿ ಕೂತ್ಕೊಳ್ತೇವೆ. ಹಾಗೆ JEE ಒಂದು ಎಕ್ಸಾಮನ್ನು ಪಾಸ್ ಮಾಡಬೇಕು ಅಂತ ಆದಾಗಲೂ ಕೂಡ ಅಷ್ಟೇ, ನೀವು ಫಸ್ಟ್ PUCಯನ್ನು ಚೆನ್ನಾಗಿ ಮಾಡಿ, PUCಯನ್ನು ಚೆನ್ನಾಗಿ ಮಾಡು ಅಂತ ಅವನಿಗೆ ಹೇಳ್ತೇನೆ. PCMCಯನ್ನು ನಾವು ಸೆಲೆಕ್ಷನ್ ಮಾಡಿದ್ದಾನೆ. ಈಗ PCMCಯನ್ನು ತಗೊಂಡು ಪ್ರತಿ ಸಬ್ಜೆಕ್ಟನ್ನು ಕೂಡ ಡೀಪಾಗಿ ಓದಿ, ಪ್ರತಿ ಲೆಕ್ಚರರ್ಸ್ ಹೇಳಿದಂಥ ಮಾತನ್ನು ಕರೆಕ್ಟಾಗಿ ಫಾಲೋ ಮಾಡಿ, ಏನು ಅವರು ವರ್ಕನ್ನು ಕೊಡ್ತಾರೆ, ಹೇಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ, ನಮಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಲೆಕ್ಚರರ್ಸ್ ಹೇಳೋದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು, ಸೆಲ್ಫ್ ಸ್ಟಡಿ ಮಾಡಬೇಕು. ಹಾಗೆ ಮಾಡಿದ್ರೆ ಖಂಡಿತವಾಗಿ ಕೂಡ JEE ಎಕ್ಸಾಮನ್ನು ಅವನು ಪಾಸ್ ಮಾಡ್ಬೋದು ಅಂತ ಒಂದು ಹೋಪ್ ಇದೆ. ಮತ್ತು ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು, ಒಂದೇ ಸಲ ಆಗುವಂಥದ್ದಲ್ಲ ಅದು. 2 ವರ್ಷಗಳ ಸತತವಾದಂತಹ ಪರಿಶ್ರಮದಿಂದ ಆಗ್ತಕ್ಕಂಥ ಎಕ್ಸಾಮ್ ಅದು, ರಿಯಲ್ ಟೆಸ್ಟ್ ಆಗ್ತಾ ಇರೋದು. ಈಗ PUC ಇರ್ಬೋದು, 10th ಇರ್ಬೋದು, ಅದು subject wise text book wise ಪ್ರಶ್ನೆಗಳಿರ್ತವೆ. But JEE ಬಂದಾಗ, ನೀಟ್ ಬಂದಾಗ ಅಥವಾ CETಗೆ ಬಂದಾಗ ತುಂಬ ಟಫ್ ಕಾಂಪಿಟೇಷನ್ಸ್ ಇದೆ. ಹಾಗಾಗಿ ಅವನು ಹಾರ್ಡ್ ವರ್ಕ್ ಮಾಡಲೇಬೇಕು. ಹಾರ್ಡ್ ವರ್ಕ್ ಮಾಡು, ಕರ್ಮಣ್ಯವಾಧಿಕಾರಸ್ತಿ ಮಾ ಫಲೇಶು ಕದಾಚನ ಅಂತ ಹೇಳ್ತಾರಲ್ಲ, ಹಾಗೆ ನೀನು ಕರ್ಮವನ್ನು ಮಾಡು, ಖಂಡಿತವಾಗಿ ಒಳ್ಳೆ ಫಲ ಬರುತ್ತೆ ಅಂತ ನಾನು ನಂಬಿದ್ದೇನೆ.
ಮೇಡಮ್, ನೀವೇನು ಹೇಳ್ತೀರಿ? ಇದೇ ಪ್ರಶ್ನೆ ನಿಮ್ಮದು.
ಅವನಿಗೆ ಈಗ ಕಾಲೇಜಿಗೆ ಹೋಗುವಾಗ ಇಲ್ಲಿವರೆಗೆ ಸ್ವಲ್ಪ ನಾನು ಅವ್ನ ಡೌಟನ್ನು ಹೇಳಿಕೊಡ್ತಿದ್ದೆ. ಇನ್ನು ನನಗೆ ಸಾಧ್ಯ ಇಲ್ಲ ಅಂತ ಅನಿಸ್ತದೆ. ಆದರೆ ತಾಯಿಯಾಗಿ ಅವನಿಗೆ ಸ್ಟ್ರೆಸ್ ಆಗದ ಹಾಗೆ ಅವನಿಗೆ ಮಾರಲ್ ಸಪೋರ್ಟ್ ಮಾಡುವಂಥದ್ದು, ಮತ್ತು ಅವನು ಸರಿಯಾಗಿ ನಿದ್ದೆ ಮಾಡಬೇಕು ಮೊದಲು, ಮತ್ತು ಒಳ್ಳೆಯ ಊಟ ತಿಂಡಿ ಮಾಡಬೇಕು, ಆ ಥರ ಕೈಲಾದ ಅಡುಗೆಯನ್ನು ಅವನಿಗೆ ಇಷ್ಟ ಆಗುವಂಥದ್ದು ಮಾಡೋದು, ಮತ್ತು ಮಾರಲ್ ಸಪೋರ್ಟು ಅದೆಲ್ಲ ಮಾಡ್ತೇವೆ.
ಈಗ ಅದು ಕೇಳಬೇಕಿತ್ತು, ಕರೆಕ್ಟು. ಈಗ SLCಲಿ ಏನೆಲ್ಲ ಮಾಡಿ ಹಾಕಿದ್ದೀರಿ ತಿನ್ನಲಿಕ್ಕೆ? ಒಂದು ತುಂಬ ಜನ ತಾಯಿಯರು ನೋಡ್ತಾ ಇರ್ತಾರೆ, SLC ಓದೋ ಹುಡುಗರಿಗೆ ಹೇಗೆ ನಾವು ಅವರನ್ನು ಫುಡ್ಡಿಯಲ್ಲಿ ಟ್ರೀಟ್ ಮಾಡಬೇಕು?
ಅಂದರೆ ನಾವು ಮಗನಿಗೆ ಮಾತ್ರ ಅಲ್ಲ, ನಾವು ಸ್ಕೂಲಲ್ಲೂ ಮಕ್ಕಳಿಗೆ ಹೇಳ್ತೇವೆ, SSLC ಅಂದರೆ ಒಂದು ತಪಸ್ಸಿನ ಹಾಗೆ, ಆಯಿಲ್ ಫುಡ್ಡು ಇದನ್ನೆಲ್ಲ ತಿನ್ನಬಾರ್ದು, ತುಂಬ ಸಾಫ್ಟ್ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಫುಡ್ಡನ್ನೇ ತಿನ್ನಬೇಕು ಅಂತ. ಅವನಿಗೂ ಹಾಗೆ ತುಂಬ ಆ ಥರ ಮೊದಲಿಂದೇನು ಮಾಡಲಿಲ್ಲ. ಎಕ್ಸಾಮ್ ಹತ್ರ ಹತ್ರ ಬಂದಾಗ ಸ್ವಲ್ಪ ಕಾಯಿಸಿದ ನೀರನ್ನೇ ಕೊಡೋದು, ಆ ಥರ ಮಜ್ಜಿಗೆ ಬೇಸಿಗೆಯಲ್ಲಿ ಆ ಥರ ಎಲ್ಲ ಮಾಡಿದ್ವಿ. ಮತ್ತು ಹೆಲ್ದಿ ಫುಡ್ಡನ್ನೇ ಕೊಡ್ತಿದ್ವಿ. ಮತ್ತು ಶಾಲೆಯಲ್ಲೂ ಕೂಡ ಒತ್ತಿ ಒತ್ತಿ ಹೇಳ್ತಿದ್ವಿ, ಹೆಲ್ದಿ ಫುಡ್ ತಿನ್ನಿ ಮಕ್ಕಳೇ, ಆರೋಗ್ಯ ಹಾಳು ಮಾಡ್ಕೋಬೇಡಿ, ಆರೋಗ್ಯ ಹೋದರೆ ಇಷ್ಟು ವರ್ಷ ಇಡೀ ವರ್ಷದ ಶ್ರಮ ಹೋಯ್ತಂತ. ಹಾಗಾಗಿ ಆ ಒಂದು ತಾಯಿಯಾಗಿ ನಾನು ಅದನ್ನು 10thಲ್ಲಿ ಮಾಡಿದ್ದೇನೆ ಅಂತ ಹೇಳ್ಬೋದು.
ಇವರ ಗುರುಗಳಿದ್ದಾರೆ
LKG UKG ಇರುವಾಗಿಂದಲೇ ನಾವು ಅವನಿಗೊಂದು ಮ್ಯಾಜಿಕ್ ಪಾಟ್ ಅಂತ ಪುಸ್ತಕ ತರಿಸ್ಕೊಡ್ತಿದ್ವಿ. ಅದರಲ್ಲಿ ತುಂಬ ಪಝಲ್ಸ್ ಎಲ್ಲ ಇರ್ತಿದ್ದು. ಅದಾದಮೇಲೆ ಅವನು ಟೆಕ್ಸ್ಟ್ ಬುಕ್ಕಿನ ಜೊತೆಗೆ ತುಂಬ ಎಕ್ಸ್ಟ್ರಾ ಬುಕ್ಸ್ಗಳನ್ನು ಓದ್ತಿದ್ದ. ಎಲ್ಲಿ ಹೋದರೂ ಅವನು ಈಗ dharmasthala ದೀಪೋತ್ಸವಕ್ಕಿರ್ಬೋದು, ಯಾವ ಜಾತ್ರೆಗೆ ಹೋದರೂ ತಗೊಳ್ಳೋದು ಆಟ ಸಾಮಾನು ಬದಲಾಗಿ ಪುಸ್ತಕಗಳನ್ನೇ. ಮತ್ತು ಪ್ರತಿಭಾ ಕಾರಂಜಿಯಲ್ಲಿ ಕೂಡ ತುಂಬ ಪುಸ್ತಕಗಳೇ ಅವನಿಗೆ ಪ್ರೈಸ್ ಬಂದಿದೆ. ಹಾಗಾಗಿ ಅವನು ಪುಸ್ತಕ ಬೇರೆ ಬೇರೆ ಪುಸ್ತಕಗಳನ್ನು ಓದಿದ್ರಿಂದ ಅವನಿಗೆ IQ ಬಂತಂತ ಹೇಳ್ಬೋದು. ಮತ್ತು SSLC exam ಹಿಂದಿನ ದಿನ ಕೂಡ ನ್ಯೂಸ್ ಪೇಪರ್ನೆಲ್ಲ ಓದಿದ್ದಾನೆ.
ಅಂದರೆ ಫುಲ್ಲು ಪುಸ್ತಕವೇ ಓದಿದ್ದಲ್ಲ,
ಹಾಗೆ ಪುಸ್ತಕವೇ ಓದಿದ್ದಲ್ಲ, ಮಧ್ಯದಲ್ಲಿ ಎಲ್ಲಾದರೂ ಗ್ಯಾಪ್ ಸಿಕ್ಕಿದರೆ ಅವನು ಲೈಬ್ರರಿಗೆ ಹೋಗಿ, ಮನೆಯಲ್ಲೇ ಲೈಬ್ರರಿ ಇದೆ ನಮ್ಮದು, ಅಲ್ಲಿ ಒಂದು ಪುಸ್ತಕವನ್ನು ತೆಕ್ಕೊಂಡು ಓದ್ತಿದ್ದ ಬೇರೆ ಬೇರೆ ಪುಸ್ತಕಗಳನ್ನು ಹೇಳ್ಬೋದು.
ಇವರ ಗುರುಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ಬೇಕು. ಅದಕ್ಕಿಂತ ಮೊದಲು ಚಿನ್ಮಯ್, ಒಂದು ಹಾಡು ಬೇಕಲ್ಲ ಈಗ. ಎಂತಂತಂದರೆ ಒಂದು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸು, ಹಾಡು ಇದೆಲ್ಲ ಬೇಕಲ್ವಾ?
ಅವನು ಅವರ ಗುರುಗಳಿಗೆ ಡೆಡಿಕೇಟ್ ಮಾಡಿ ಒಂದು ಹಾಡು ಹಾಡಲಿಕ್ಕೆ ಇಷ್ಟಪಡ್ತಾನೆ. ಯಾಕಂದರೆ ಶಾಲೆಯಲ್ಲಿ ಒಂದು ಹಾಡಬೇಕಂತ ಅಂದ್ಕೊಂಡಿದ್ದ ಅವನು. ಹಾಗೆ ಅವನು ಕಲಿಸಿದ ಎಲ್ಲ ಗುರುಗಳಿಗೆ ಡೆಡಿಕೇಟ್ ಮಾಡ್ತಾ ಒಂದು ಹಾಡನ್ನು.
ಅವ್ರ ಗುರುಗಳು ಬಂದರೆ ಒಳ್ಳೆಯದು.
ಈಗ ಎಸ್, ಬನ್ನಿ, ನಿಮಗೆ ಡೆಡಿಕೇಟ್ ಮಾಡಿ ಹಾಡೋದಂತೆ, ಬನ್ನಿ ಜೊತೆಗೆ ನಿಲ್ಲಿ.
ಎಸ್, ಈಗ ಚಿನ್ಮಯ್ ಬಗ್ಗೆ ಒಂದು ಮಾತು. SDM high school ಬೆಳ್ತಂಗಡಿಯ ಶಿಕ್ಷಕ ಶ್ರೇಯಾಂಸ್, ಏನು ಹೇಳ್ತೀರಿ ಚಿನ್ಮಯ್ ಬಗ್ಗೆ?
ಚಿನ್ಮಯ್ ಬಗ್ಗೆ ಈಗ ರಾಜ್ಯ ಮಾತನಾಡ್ತಾ ಇದೆ, ಜಿಲ್ಲೆ ಮಾತನಾಡ್ತಾ ಇದೆ, ತಾಲೂಕಿನಲ್ಲಿ ಕೂಡ ಮಾತನಾಡ್ತಾ ಇದ್ದಾರೆ. ಹಾಗೆಯೇ ಶಿಕ್ಷಕನಾಗಿ ನಾನು ಮಾತಾಡೋದಾದರೆ ಚಿನ್ಮಯ್ ಕಲಿಕೆ ಮಾತ್ರ ಅಲ್ಲ, ವಿನಯತೆ ವಿಧೇಯತೆ ಅಂತ ಹೇಳಿದರೆ ಚಿನ್ಮಯ್ ಅಂತ ಹೇಳ್ಬೋದು. ತರಗತಿಯಲ್ಲಿರುವಂಥ ಉಳಿದ ವಿದ್ಯಾರ್ಥಿಗಳಿಗೆ ಮಾದರಿ ವಿದ್ಯಾರ್ಥಿ ಅಂತ ಹೇಳ್ಬೋದು. ಶಿಕ್ಷಕರಿಗೆ ವಿನಯತೆ ಇರತಕ್ಕಂಥದ್ದು, ಅಂದಿನಂದಿನ ಕಲಿಕೆ, ಅಂದಿನಂದಿನ ವಿಚಾರಗಳನ್ನು ಅವತ್ತೇ ತಿಳ್ಕೊಂಡು ಅದನ್ನು ಪರೀಕ್ಷೆಯಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿ. ಹಾಗಾಗಿ ಚಿನ್ಮಯ್ ಅಂತ ಹೇಳಿದರೆ ಒಂದೇ ಮಾತಿನಲ್ಲಿ ಹೇಳೋದಾದರೆ ಚಿನ್ಮಯ್ ನಮ್ಮ ಹೆಮ್ಮೆ ಅಂತ ಹೇಳ್ಬೋದು.
ಎಸ್, ಚಿನ್ಮಯ್ ನಮ್ಮ ಹೆಮ್ಮೆ. ಲಾಕ್ಡೌನಲ್ಲಿ ಸಿಕ್ಕಾಪಟ್ಟೆ ಆರ್ಟ್ ಮಾಡಿದ್ರಾ?
ಅದು ಫ್ರೀ ಟೈಮಲ್ಲೆಲ್ಲ ಕೆಲವೊಂದು ದೇವರಿದ್ದೆಲ್ಲ ಪಿಕ್ಚರೆಲ್ಲ ಬಿಡಿಸಿದ್ದೇನೆ.
ಇದು ಈಗ ಗುರುಗಳಿಗೆ ಡೆಡಿಕೇಟ್ ಮಾಡುವಂಥದ್ದು ಸರ್, ನಿಮಗೆ ಎಲ್ಲರಿಗೂ, ನಿಮ್ಮ ಇಡೀ SDM
ಮತ್ತು ಗುರು ಸಮಾನರಿಗೆ,
ಗುರು ಸಮಾನ ಎಲ್ಲರಿಗೂ, ತಂದೆ ತಾಯಿಗೆ ಸೇರಿ.
ಓ ಗುರುವೆ ನಿನ್ನ ಶ್ರೀಚರಣಗಳಿಗೆ ನಮಿಸುವೆನು ನೂರು ಬಾರಿ, ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತೆ ನನ್ನ ಗುರುವೇ, ಕೈ ಹಿಡಿದು ನೀನು ನಡೆ ಕಲಿಸಿ ಜ್ಞಾನಧಾರೆಯನು ನೀನು ಎರೆದೆ, ಜ್ಞಾನಧಾರೆಯನು ಎರೆದೆ. ಓ ಗುರುವೆ ನಿನ್ನ ಶ್ರೀಚರಣಗಳಿಗೆ ನಮಿಸುವೆನು ನೂರು ಬಾರಿ, ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ.
ಗುರು ತೋರಿದ ಬಾಳದಾರಿಗೆ ಬಹಳ ವಿಶೇಷವಾಗಿ ಹಾಡಿನ ಮೂಲಕ ಒಂದು ಟ್ರಿಬ್ಯೂಟನ್ನು ಕೊಡ್ತಾರೆ ಚಿನ್ಮಯ್. ಅದರ ಜೊತೆಗೆ ಅತ್ಯುತ್ತಮ ಹಾಡುಗಾರ, ಕೈ ಚಳಕದಲ್ಲಿಯೂ ಕೂಡ ಎತ್ತಿದ ಕೈ ಲಾಕ್ಡೌನಲ್ಲಿ ಹಲವಾರು ಚಿತ್ರವನ್ನು ಬಿಡಿಸ್ಯಾರ, ಅದನ್ನು ತಾವು ನೋಡ್ತಾ ಇದ್ದೀರಿ. ಇದರ ಜೊತೆಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಉತ್ತಮವಾದಂಥ ಶಟ್ಲ್ ಬ್ಯಾಡ್ಮಿಂಟನ್ ಆಟಗಾರನೂ ಹೌದು. ಎಲ್ಲ ಒಂದು ಪ್ರೋತ್ಸಾಹದ ನುಡಿಗಳನ್ನು ಮಾತಾಡಿದ್ದಾರೆ. ಅದರ ಜೊತೆಗೆ ಗುರುಗಳು ನಮ್ಮ ಹೆಮ್ಮೆ ಅಂತ ಹೇಳಿದ್ದಾರೆ. ಕೇವಲ ಗುರುಗಳಿಗೆ, ಅಪ್ಪ ಅಮ್ಮನಿಗೆ ಹೆಮ್ಮೆ ಅಲ್ಲ, ಈ ತಾಲೂಕಿಗೆ, ಈ ಜಿಲ್ಲೆಗೂ ಕೂಡ ಹೆಮ್ಮೆ ಅಂತ ಹೇಳ್ತಾ, ಮುಂದೆ ನೀವು PUC ಓದ್ತಾ ಇದ್ದೀರಿ, ನಿಮಗೆ ಶುಭವಾಗಲಿ, ಒಳ್ಳೆಯದಾಗಲಿ, ನಿಮ್ಮ ಬದುಕು ಇನ್ನಷ್ಟು ಉಜ್ವಲವಾಗಲಿ, PUCಯಲ್ಲಿಯೂ ಕೂಡ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆಯುವಂತಾಗಲಿ ಅಂತ ಹೇಳ್ತಾ, ಆಲ್ the best. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ.